ಸೋಮವಾರ ಆಗಸ್ಟ್ 12ರ ಸಂಚಿಕೆ ನೀನಾದಿನ. ಪ್ರೀತಮ್ ಅವರು ವೇದಾನ ಕರ್ಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ವಿಕ್ರಮು ಅಲ್ಲೇ ಪಕ್ಕದಲ್ಲೇ ಇರ್ತಾರೆ. ಪ್ರೀತಮ್ಮು ಅಲ್ಲಿ ಅರ್ಚಕರಿಗೆ ಹೇಳಿರ್ತಾರೆ, ನೋಡಿ ಈ ಥರ ಎಲ್ಲ ಮಾಡಬೇಕು ಅಂತ, ಅಂದರೆ ತಾಳಿನ ಹೇಗಾದರೂ ತೆಗೆಸಲೇಬೇಕು ಅಂತ ಪ್ರೀತಮ್ ಅವರು ಅಂತ ಹೇಳಿ ಆ ಪುರೋಹಿತರಿಗೆ ಹೇಳ್ಕೊಟ್ಟಿರ್ತಾರೆ. ಹಾಗಾಗಿ ಅವರು, ಅಮ್ಮ ನೀವು ಈಗ ತಾಳಿ ತೆಗಿಬೇಕು ಅಂತ ಪುರೋಹಿತರು ಹೇಳ್ತಾರೆ. ಹೇಳಿದಾಗ ವೇದ ಹೇಳ್ತಾರೆ, ನೀವೇ ತೆಗೀರಿ ಪ್ರೀತಮ್ ಅಂತ ಪ್ರೀತಮ್ಗೆ ಹೇಳ್ತಾರೆ ವೇದ. ಅಷ್ಟೊತ್ತಿಗೆ ಪ್ರೀತಮ್ಮು ವೇದ ಅವರ ತಾಳಿನ ತೆಗೆಯೋದಕ್ಕೆ ಹೋದಾಗ, ಮುಂದಾದಾಗ ಕೈಯನ್ನು ತಾಳಿ ಹಿಡ್ಕೊಳ್ಳೋ ಹೊತ್ತಿಗೆ ಅಜ್ಜಿ ಬರ್ತಾರೆ. ವೇದ ಅವರ ಅಜ್ಜಿ ಅಂದರೆ ಸತ್ಯಮೂರ್ತಿ ಅವರ ತಾಯಿ ಅವರು ಬರ್ತಾರೆ. ಜಯಮ್ಮನ್ ಕರ್ಕೊಂಡು ಬರ್ತಾರೆ. ಅವರು ಬಂದು ಪ್ರೀತಮ್ನ ಕೈ ಹಿಡ್ಕೊತಾರೆ ವೇದ ಅಜ್ಜಿ ಹಿಡಿದು. ಅಷ್ಟೊತ್ತಿಗೆ ವಿಕ್ರಮ್ ಅವರು ಬರ್ತಾರೆ. ಇದು ನಾಳೆಯ ಸಂಚಿಕೆಯಲ್ಲಿ.